Tonight, I'm going to talk to you about the Lord Holy Spirit.
ಈ ರಾತ್ರಿ ನಾನು ಕರ್ತನಾದ ಪವಿತ್ರಾತ್ಮನ ವಿಷಯದಲ್ಲಿ ಮಾತನಾಡುವುದಕ್ಕೆ ಬಯಸುತ್ತೇನೆ.
The Lord Jesus, when he was about to leave this world,
ಈ ಲೋಕವನ್ನು ಬಿಡುವುದಕ್ಕಿಂತ ಮುಂಚೆ ಕರ್ತನಾದ ಯೇಸು ಕ್ರಿಸ್ತನು
looked at his disciples.
ತನ್ನ ಶಿಷ್ಯರನ್ನು ನೋಡಿ ಹೇಳುತ್ತಾನೆ,
He was calling them my little children.
ನನ್ನ ಚಿಕ್ಕ ಮಕ್ಕಳೇ ಎಂದು ಅವರಿಗೆ ಆತನು ಕರೆಯುತ್ತಾನೆ.
He was greatly worried about who will take care of them after he leaves.
ಆತನಿಗೆ ತುಂಬ ಚಿಂತೆಯಾಯಿತು. ಆತನು ಈ ಲೋಕವನ್ನು ಬಿಟ್ಟು ಹೋದ ನಂತರ ಯಾರು ಅವರನ್ನು ನೋಡಿಕೊಳ್ಳುತ್ತಾರೆ?
He was thinking, what will these my beloved children do when I leave?
ನಾನು ಹೋದ ನಂತರ ನನ್ನ ಪ್ರಿಯ ಮಕ್ಕಳು ಏನು ಮಾಡುತ್ತಾರೆ ಎಂದು ಚಿಂತೆಗೀಡಾದನು.
And he told them,
ಮತ್ತು ಅವರಿಗೆ ಆತನು ಹೇಳಿದನು,
my children,
ನನ್ನ ಮಕ್ಕಳೇ,
I will not leave you as orphans in this world.
ಈ ಲೋಕದಲ್ಲಿ ನಾನು ನಿಮ್ಮನ್ನು ಅನಾಥರನಾಗಿ ಬಿಡುವುದಿಲ್ಲ.
I will not leave you as orphans in this world.
ಈ ಲೋಕದಲ್ಲಿ ಅನಾಥರನಾಗಿ ನಿಮ್ಮನ್ನು ಬಿಡುವುದಿಲ್ಲ.
I will come to you.
ನಾನು ನಿಮ್ಮ ಬಳಿಗೆ ಬರುತ್ತೇನೆ.
I will send you a comforter,
ನಾನು ನಿಮಗೆ ಒಬ್ಬ ಸಹಾಯಕನನ್ನು ಕಳುಹಿಸಿಕೊಡುತ್ತೇನೆ.
and I will come to you through him.
ಆತನ ಮೂಲಕವಾಗಿ ನಿಮ್ಮ ಬಳಿಗೆ ಬರುತ್ತೇನೆ.
Even today he says the same thing to you.
ಇಂದು ಕೂಡ ಅದೇ ರೀತಿಯಾಗಿ ನಿಮಗೆ ಹೇಳುತ್ತಾನೆ, ನನ್ನ ಮಗುವೇ,
My child, I will not leave you comfortless. I will not leave you as an orphan.
ಅಸಹಾಯಕನಾಗಿ ಅನಾಥರನಾಗಿ ನಾನು ನಿಮ್ಮನ್ನು ಬಿಡುವುದಿಲ್ಲ.
Today you may say, I'm an orphan.
ನೀವು ಇಂದು ನಾನು ಅನಾಥನು ಎಂದು ಹೇಳಬಹುದು.
Even though I have many people around me, I feel like an orphan.
ಓ, ನನ್ನ ಸುತ್ತಲೂ ಅನೇಕ ಜನರು ಇದ್ದರೂ ಕೂಡ ಅನಾಥನಂತೆ ನಾನು ಕಾಣುತ್ತಿದ್ದೇನೆ ಎಂದು ಹೇಳಬಹುದು.
I'm not able to trust anybody.
ನಾನು ಯಾರನ್ನು ನಂಬುವುದಕ್ಕೆ ಆಗುತ್ತಿಲ್ಲ.
I don't enjoy the love from the people.
ಜನರಿಂದ ನಾನು ಪ್ರೀತಿಯನ್ನು ಆನಂದಿಸುವುದಕ್ಕೆ ಸಾಧ್ಯವಾಗುತ್ತಿಲ್ಲ.
And people around me are not able to help me.
ನನ್ನ ಸುತ್ತಲಿರುವ ಜನರು ನನಗೆ ಸಹಾಯ ಮಾಡುತ್ತಿಲ್ಲ.
I am an orphan.
ನಾನು ಅನಾಥನು, ನಾನು ಅನಾಥನು.
I am an orphan. You may be saying so.
ನೀನು ಆ ರೀತಿಯಾಗಿ ಹೇಳಬಹುದು.
But Jesus is coming to you.
ಆದರೆ ಯೇಸು ನಿನ್ನ ಬಳಿಗೆ ಬರುತ್ತಿದ್ದಾರೆ.
And he says, you are not going to be an orphan anymore, my child.
ನನ್ನ ಮಗುವೇ, ಇನ್ನು ಮುಂದೆ ನೀನು ಅನಾಥನಾಗಿ ಇರುವುದಿಲ್ಲ ಎಂದು ಹೇಳುತ್ತಾನೆ.
I am coming to you in the form of my Spirit,
ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನೆ. ನನ್ನ ಆತ್ಮನ ರೂಪದಲ್ಲಿ ಬರುತ್ತಿದ್ದೇನೆ, ಪರಿಶುದ್ಧಾತ್ಮನ ರೂಪದಲ್ಲಿ.
the Holy Spirit. Today, the comfort of the Holy Spirit will come into you.
ಓ, ಪವಿತ್ರಾತ್ಮನ ಸಹಾಯ ನಿಮ್ಮ ಬಳಿಗೆಂದು ಬರುತ್ತದೆ.
A few years ago,
ಕೆಲವು ವರ್ಷಗಳ ಹಿಂದೆ
a mother had her only son whom she loved so much.
ಒಬ್ಬ ತಾಯಿಗೆ ಒಬ್ಬನೇ ಒಬ್ಬ ಮಗನಿದ್ದನು. ಅವನಿಗೆ ಅವಳು ಬಹಳ ಪ್ರೀತಿ ಮಾಡುತ್ತಿದ್ದಳು.
The father was a businessman, so he would be traveling everywhere.
ತಂದೆ ವ್ಯಾಪಾರಸ್ಥನಾಗಿದ್ದನು. ಅದಕ್ಕಾಗಿ ಯಾವಾಗಲೂ ಪ್ರಯಾಣ ಮಾಡುತ್ತಿರುವಂಥ ವ್ಯಕ್ತಿಯಾಗಿದ್ದನು.
The son was so attached to the mother.
ಆ ಮಗು ತಾಯಿಯೊಂದಿಗೆ ಬಹಳ ಹತ್ತಿಕೊಂಡಿತು.
His mother was everything to him.
ಆ ತಾಯಿಯೇ ಮಗುವಿಗೆ ಎಲ್ಲವೂ ಆಗಿದ್ದಳು.
But then she wanted him to In the best university.
ಉತ್ತಮ ವಿಶ್ವವಿದ್ಯಾಲಯದಲ್ಲಿ ತನ್ನ ಮಗನು ಓದಬೇಕೆಂದು ಆಕೆ ಬಯಸಿದಳು.
And that university was far away.
ಆ ವಿಶ್ವವಿದ್ಯಾಲಯ ಬಹಳ ದೂರದಲ್ಲಿತ್ತು.
And she decided to send him there.
ಅಲ್ಲಿ ಅವನನ್ನು ಕಳುಹಿಸುವುದಕ್ಕೆ ಆಕೆ ತೀರ್ಮಾನ ಮಾಡಿಕೊಂಡಳು.
The boy was crying, "Mummy, I can't leave you."
ಆ ಹುಡುಗನು ಅಳುತ್ತಿದ್ದನು, ಅಮ್ಮ, ನಿನ್ನನ್ನು ಬಿಟ್ಟು ಹೋಗುವುದಕ್ಕೆ ಆಗುವುದಿಲ್ಲ.
She said, "Everything will be all right, son.
ಮಗನೇ, ಎಲ್ಲವೂ ಸರಿಯಾಗುತ್ತದೆ.
Mommy will talk to you in the morning and in the evening every day."
ಅಮ್ಮ ನಿನಗೆ ಮುಂಜಾನೆ ಸಾಯಂಕಾಲ ಪ್ರತಿದಿನ ಮಾತನಾಡುತ್ತಿರುತ್ತಾಳೆ.
She sent him to the university.
ವಿಶ್ವವಿದ್ಯಾಲಯಕ್ಕೆ ಅವನನ್ನು ಕಳುಹಿಸಿದಳು.
He was in the hostel.
ಅವನು ವಿದ್ಯಾರ್ಥಿ ನಿಲಯದಲ್ಲಿದ್ದನು.
But 1 month passed.
ಒಂದು ತಿಂಗಳ ನಂತರ
She could not bear the separation.
ಆ ಅಗಲುವಿಕೆ ಅವನಿಗೆ ಹೊರುವುದಕ್ಕೆ ಆಗಲಿಲ್ಲ.
The boy could not bear the separation.
ಆ ಹುಡುಗನಿಗೆ ಆ ಅಗಲುವಿಕೆ ಆಗಲಿಲ್ಲ.
One fine day, the mother came to the university,
ಒಂದು ದಿನ ಆ ತಾಯಿ ವಿಶ್ವವಿದ್ಯಾಲಯಕ್ಕೆ ಬಂದಳು.
took the son outside,
ಆ ಮಗನನ್ನು ಹೊರಗೆ ತೆಗೆದುಕೊಂಡು ಹೋದಳು.
and took him to a house there.
ಅಲ್ಲಿ ಒಂದು ಮನೆಗೆ ಕರೆದುಕೊಂಡು ಹೋದಳು.
The boy said, "Whose house is this?"
ಈ ಮನೆ ಯಾರದು ತಾಯಿ ಎಂದು ಕೇಳಿದನು.
She said, "This is going to be our house until you finish your studies.
ನಿನ್ನ ವ್ಯಾಸಂಗ ಮುಕ್ತಾಯವಾಗುವವರೆಗೆ ಇದು ನಮ್ಮ ಮನೆಯಾಗಿರುತ್ತದೆ ಎಂದು ಹೇಳಿದಳು.
Mommy is not able to leave you all alone here.
ತಾಯಿ ನಿನಗೆ ಒಬ್ಬನನ್ನೇ ಬಿಡುವುದಕ್ಕೆ ಆಗುತ್ತಿಲ್ಲ ಎಂದು ಹೇಳಿದಳು.
So I have taken this house
ನಾನೇ ಈ ಮನೆಯನ್ನು ತೆಗೆದುಕೊಂಡಿದ್ದೇನೆ.
and I have come down from Bombay.
ನಾನು ಮುಂಬೈಯಿಂದ ಇಲ್ಲಿ ಬಂದಿದ್ದೇನೆ.
I'm going to live along with you, dear son.
ನನ್ನ ಪ್ರಿಯ ಮಗನೇ, ನಿನ್ನೊಂದಿಗೆ ನಾನು ವಾಸಿಸುತ್ತೇನೆ.
I'm not going to leave you, dear darling.
ನನ್ನ ಪ್ರಿಯ ಮಗುವೇ, ನಿನಗೆ ಬಿಟ್ಟು ಹೋಗುವುದಿಲ್ಲ.
You can study right from here.
ಇಲ್ಲಿಂದಲೇ ನೀನು ವ್ಯಾಸಂಗ ಮಾಡಬಹುದು.
Mommy will be with you always.
ಯಾವಾಗಲೂ ಅಮ್ಮ ನಿನ್ನ ಜೊತೆ ಇರುತ್ತಾಳೆ.
You too can have a wonderful, loving mother today.
ಇಂದು ನೀವು ಕೂಡ ಬಹಳ ಪ್ರಿಯ ತಾಯಿಯನ್ನು ಹೊಂದಬಹುದು.
Jesus is coming to you today
ಇಂದು ಯೇಸು ನಿಮ್ಮ ಬಳಿಗೆ ಬರುತ್ತಿದ್ದಾರೆ, ಯಾವಾಗಲೂ ನಿಮ್ಮ ಜೊತೆ ಇರುವುದಕ್ಕಾಗಿ, ಯಾವಾಗಲೂ ನಿಮ್ಮೊಂದಿಗೆ ವಾಸಿಸುವುದಕ್ಕಾಗಿ.
to live with you forever. To live with you forever. And he comes through the Holy Spirit.
ಅವರು ಪವಿತ್ರಾತ್ಮನ ಮೂಲಕ ಬರುತ್ತಾರೆ.
He says, "I have chosen to be in you, my child.
ನಿನ್ನಲ್ಲಿ ಇರುವುದಕ್ಕಾಗಿ ನಾನೇ ಆರಿಸಿಕೊಂಡಿದ್ದೇನೆ ನನ್ನ ಮಗುವೇ.
I'm not going to take a house for you.
ನಾನು ನಿನಗೊಂದು ಮನೆಯನ್ನು ತೆಗೆದುಕೊಳ್ಳುವುದಿಲ್ಲ.
I'm going to make your heart my house.
ನಿನ್ನ ಹೃದಯ ನನ್ನ ಮನೆಯಾಗಿ ಮಾಡುತ್ತೇನೆ.
Your heart is going to become my house.
ನಿನ್ನ ಹೃದಯ ನನ್ನ ಮನೆಯಾಗುತ್ತದೆ.
And I'm going to live with you forever."
ನಾನು ಯಾವಾಗಲೂ ನಿನ್ನೊಂದಿಗೆ ಇರುತ್ತೇನೆ.
John 14:17.
ಯೋಹಾನ 14:17ರಲ್ಲಿ,
John 14:18.
ಯೋಹಾನ 14:18,
Jesus says, "I'm going to live with you forever.
ಯೇಸು ಹೇಳುತ್ತಾರೆ, ನಾನು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತೇನೆ, ಅದಕ್ಕಾಗಿ ಭಯಪಡಬೇಡಿರಿ.
Do not be afraid. You are not going to be an orphan anymore.
ಇನ್ನು ಮುಂದೆ ನೀವು ಅನಾಥರಾಗಿ ಇರುವುದಿಲ್ಲ.
A few minutes as we pray,
ಕೆಲವೇ ನಿಮಿಷಗಳಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ,
even as you pray right now,
ಈಗಲೇ ನೀವು ಪ್ರಾರ್ಥನೆ ಮಾಡುವಾಗ
the Lord is coming to you.
ಕರ್ತನು ನಿಮ್ಮ ಬಳಿಗೆ ಬರುತ್ತಿದ್ದಾನೆ.
As you open your heart and say, Daddy, come and live in me.
ನಿಮ್ಮ ಹೃದಯ ಆತನಿಗೆ ತೆರೆಯುವಾಗ, ತಂದೆಯೇ, ನನ್ನ ಬಳಿ ಬಂದು ವಾಸ ಮಾಡು, ನನಗೆ ಪ್ರೀತಿ ಬೇಕು, ನನಗೆ ಆರಾಮದಾಯಕ ಬೇಕು,
I want love. I want comfort. Only you can give me that, Lord.
ಅದು ನೀನು ಮಾತ್ರ ಕೊಡುವುದಕ್ಕೆ ಸಾಧ್ಯ ಕರ್ತನೆ.
He's coming into you right now.
ಈಗಲೇ ಆತ ನಿಮ್ಮ ಬಳಿಗೆ ಬರುತ್ತಿದ್ದಾನೆ.
Open your heart.
ನಿಮ್ಮ ಹೃದಯ ತೆರೆಯಿರಿ, ನಿಮ್ಮ ಹೃದಯ ತೆರೆಯಿರಿ, ನಿಮ್ಮ ಹೃದಯ ತೆರೆಯಿರಿ.
Open your heart. Open your heart. Tell him right now.
ಈಗಲೇ ಆತನಿಗೆ ಹೇಳಿರಿ, ನನ್ನ ಒಳಗೆ ಬಾ ಕರ್ತನೆ, ನನ್ನ ಒಳಗೆ ಬಾ
Come into me, Lord. Come into me, Lord. Come into me, Lord.
ಕರ್ತನೆ, ನನ್ನ ಒಳಗೆ ಬಾ.
When the Holy Spirit, the Spirit of Jesus comes into you,
ಕರ್ತನಾದ ಪವಿತ್ರಾತ್ಮನು, ಯೇಸುವಿನ ಆತ್ಮನು ನಿಮ್ಮ ಬಳಿಗೆ ಬರುವಾಗ
He lives in you.
ನಿಮ್ಮ ಒಳಗೆ ಆತನು ವಾಸ ಮಾಡುತ್ತಾನೆ.
Revelation 14:17.
ಯೇಸು ನಿಮ್ಮಲ್ಲಿದ್ದಾನೆಂದು ನೀವು ಅನುಭವಿಸುವಾಗ
And you feel that Jesus is in you
ನೀವು ಯೇಸುವಿನಲ್ಲಿ ಇರುತ್ತೀರಿ.
and you are in Jesus,
ಯೇಸು ಸರ್ವಶಕ್ತನಲ್ಲಿ ಇರುತ್ತಾನೆ.
and Jesus in the Almighty God.
ಯೋಹಾನ 14:20 ಹೇಳಲ್ಪಟ್ಟಿದೆ,
John 14:20 says so.
ಯಾವಾಗಲೂ ಯೇಸು ನಿಮ್ಮೊಳಗಡೆ ಇರುತ್ತಾರೆ.
Always you'll have Jesus in you. And you will have yourself in Jesus when He fills you with the Holy Spirit.
ನೀವು ನಿಮ್ಮಲ್ಲಿ ಯೇಸು ಇರುವಾಗ ಆತನು ಪವಿತ್ರಾತ್ಮನಿಂದ ನಿಮ್ಮನ್ನು ತುಂಬಿಸುತ್ತಾನೆ.
Then how can sin come into you?
ಹೇಗೆ ಪಾಪವು ನಿಮ್ಮ ಬಳಿಗೆ ಬರುವುದಕ್ಕೆ ಸಾಧ್ಯ?
How can the devil come into you?
ಹೇಗೆ ಸೈತಾನ್ ನಿಮ್ಮ ಒಳಗಡೆ ಬರುತ್ತಾನೆ?
Because your heart is already filled with Jesus.
ಯಾಕೆಂದರೆ ನಿಮ್ಮ ಹೃದಯ ಯೇಸುವಿನಿಂದ ತುಂಬಲ್ಪಟ್ಟಿದೆ.
If the devil wants to come in, he has to penetrate through Jesus who is around you and then come into
ಸೈತಾನು ನಿಮ್ಮ ಒಳಗಡೆ ಬರಬೇಕಾದರೆ ಯೇಸುವಿನ ಮೂಲಕವಾಗಿ ಹಾದು ಬರಬೇಕಾಗಿರುತ್ತದೆ.
you. Yes, the Lord is going to live in you.
ಹೌದು, ಕರ್ತನು ನಿಮ್ಮ ಒಳಗಡೆ ವಾಸ ಮಾಡುತ್ತಾನೆ.
You have a new tenant in your heart.
ನಿಮ್ಮ ಹೃದಯದಲ್ಲಿ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾನೆ, ಅವರು ಯೇಸು, ಅವರು ಯೇಸು.
That's Jesus. That's Jesus. Tonight, as He fills you with the Holy Spirit,
ಈ ರಾತ್ರಿ ನಿಮ್ಮನ್ನು ಪವಿತ್ರಾತ್ಮನಿಂದ ಆತನು ತುಂಬುವಾಗ
you in Jesus,
ನೀವು ಯೇಸುವಿನಲ್ಲಿ,
Jesus in you, that will be your life.
ಯೇಸು ನಿಮ್ಮಲ್ಲಿಯೂ, ಅದುವೇ ನಿಮ್ಮ ಜೀವಿತವಾಗಿರುವುದು.
Yes, the devil will come, try to take over your life.
ನಿಮ್ಮ ಜೀವಿತ ಮೇಲೆ ಹಿಡಿತ ಸಾಧಿಸುವುದಕ್ಕಾಗಿ ಸೈತಾನನು ಬರುತ್ತಾನೆ.
But the Lord will transform you into the image of Jesus.
ಆದರೆ ಕರ್ತನು ನಿಮ್ಮನ್ನು ಯೇಸುವಿನ ಸಾರೂಪ್ಯದಲ್ಲಿ ಬದಲಾಗಿ ಮಾಡುತ್ತಾನೆ.
2 Corinthians 3 and verse 18 says,
2 ಕೊರಿಂಥ 3:18 ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ,
when the Holy Spirit comes into us,
ನಮ್ಮ ಒಳಗಡೆ ಪವಿತ್ರಾತ್ಮನು ಬರುವಾಗ
we are transformed from glory to glory, into the image of Jesus.
ನಾವು ಮಹಿಮೆಯಿಂದ ಮಹಿಮೆಗೆ ಕ್ರಿಸ್ತನ ಸಾರೂಪ್ಯದಲ್ಲಿ ನಾವು ಬದಲಾಗುತ್ತೇವೆ.
You are going to be transformed into the image of Jesus.
ಕ್ರಿಸ್ತನ ಸ್ವರೂಪದಲ್ಲಿ ನೀವು ಬದಲಾಗುವವರಾಗಿದ್ದೀರಿ.
Some of you say, when people see me, they see only sin and my sinful pleasures in me.
ಕೆಲವರು ನೀವು ಹೇಳ್ತಾ ಇದ್ದೀರಿ, ಜನರು ನನ್ನನ್ನು ನೋಡುವಾಗ ನನ್ನಲ್ಲಿರುವ ಪಾಪ ಭೋಗಗಳನ್ನೇ ನೋಡುತ್ತಾ ಇದ್ದಾರೆ.
Some of you are saying, when people see me, they see only a demon in me. I behave like a demon.
ಕೆಲವರು ನನ್ನನ್ನು ನೋಡುವಾಗ ಸೈತಾನನನ್ನು, ದುರಾತ್ಮನನ್ನು ನೋಡುತ್ತಾ ಇದ್ದಾರೆ. ನಾನು ಸೈತಾನನಂತೆ ವರ್ತಿಸುತ್ತೇನೆ ಎಂದು ನಿಮ್ಮಲ್ಲಿ ಕೆಲವರು ಹೇಳುತ್ತಾ ಇದ್ದೀರಿ.
Sometimes your own heart says,
ಕೆಲವೊಂದು ಸಾರಿ ನಿಮ್ಮ ಸ್ವಂತ ಹೃದಯ ಹೇಳುತ್ತದೆ, ನೀನು ಪಾಪಿ, ನೀನು ಪಾಪಿ, ನೀನು ಪಾಪಿ.
you are a sinner, you're a sinner, you're a sinner. But thank God for the Holy Spirit,
ಆದರೆ ಪವಿತ್ರಾತ್ಮನಿಗಾಗಿ ದೇವರಿಗೆ ವಂದನೆ.
the Spirit of Jesus.
ಯೇಸುವಿನ ಆತ್ಮನು
He transforms you into the image of Jesus.
ಕ್ರಿಸ್ತನ ಸಾರೂಪ್ಯದಲ್ಲಿ ನಿಮ್ಮನ್ನು ಪರಿವರ್ತಿಸುತ್ತಾನೆ.
Tonight you're going to be transformed into the image of Jesus.
ಈ ರಾತ್ರಿ ಕ್ರಿಸ್ತನ ಸ್ವರೂಪದಲ್ಲಿ ನೀವು ಪರಿವರ್ತನೆ ಹೊಂದುವಿರಿ.
When the Holy Spirit comes into you.
ಪವಿತ್ರಾತ್ಮನು ನಿಮ್ಮ ಬಳಿಗೆ ಬರುವಾಗ ನೀವು ಸಂತೋಷವಾಗಿದ್ದೀರಾ?
Are you happy? Do you believe that?
ನೀವು ಅದನ್ನು ನಂಬುವೀರಾ?
Shall we pray?
ನಾವು ಪ್ರಾರ್ಥಿಸೋಣವೇ?
Father, give thy children the grace to receive your full measure of righteousness.
ತಂದೆಯೇ, ನಿನ್ನ ಮಕ್ಕಳಿಗೆ ನಿನ್ನ ಪರಿಪೂರ್ಣವಾದಂಥ ನೀತಿ ಆಶೀರ್ವಾದವನ್ನು ಅವರಿಗೆ ಅನುಗ್ರಹಿಸಿಕೊಡು ಸ್ವಾಮಿ.
Remove every spirit of weakness.
ಎಲ್ಲ ಬಲಹೀನತ ಆತ್ಮವನ್ನು ತೆಗೆದುಹಾಕು.
Let every unrighteous act leave them now.
ಎಲ್ಲ ಅನೀತಿವಂತಿಕೆ ಕಾರ್ಯ ಅವರನ್ನು ಬಿಟ್ಟು ಹೋಗಲಿ.
Unrighteous words and commitments leave them now.
ಅನೀತಿವಂತ ಕಾರ್ಯಗಳು ಎಲ್ಲವೂ ಅವರನ್ನು ಬಿಟ್ಟು ಹೋಗಲಿ.
Unrighteous relationships leave them now.
ಅನೀತಿವಂತಿಕೆಯ ಬಾಂಧವ್ಯಗಳು ಅವರನ್ನು ಬಿಟ್ಟು ಹೋಗಲಿ.
Let them give back the unrighteous money that is in their possession.
ಅವರ ಹಸ್ತದಲ್ಲಿರುವಂಥ ಅನೀತಿವಂತಿಕೆಯ ಹಣವನ್ನು ಅವರು ಹಿಂತಿರುಗಿಸಿಕೊಡಲಿ.
In the name of Jesus, let there be miracles in their lives.
ಯೇಸುವಿನ ನಾಮದಲ್ಲಿ ಅವರ ಜೀವಮಾನದಲ್ಲಿ ಅದ್ಭುತಗಳು ಸಂಭವಿಸಲಿ.
Let them get right with you, Lord.
ಅವರು ನಿನ್ನೊಂದಿಗೆ ಸರಿ ಹೊಂದಲಿ ಸ್ವಾಮಿ.
A divine cleansing is coming into everyone.
ದೈವಿಕವಂತ ಶುದ್ಧತ್ವ ಅವರೆಲ್ಲರ ಮೇಲೆ ಈಗಲೇ ಬರಲಿ ಕರ್ತನೆ.
Thank you for this blessing.
ಈ ಆಶೀರ್ವಾದಕ್ಕೋಸ್ಕರ ವಂದನೆ ಕರ್ತನೆ.
Thank you for this blessing.
ಈ ಆಶೀರ್ವಾದಕ್ಕೋಸ್ಕರ ವಂದನೆ, ವಂದನೆ ಕರ್ತನೆ.
Thank you, Lord. I see the name of a person called Samir. You have throat cancer.
Sameer ಎಂಬ ಒಬ್ಬ ವ್ಯಕ್ತಿಯ ಹೆಸರನ್ನು ಕಾಣ್ತಿದ್ದೇನೆ. ನಿಮಗೆ ಗಂಟಲಲ್ಲಿ ಕ್ಯಾನ್ಸರ್ ಇದೆ.
You are crying to God, give me one more chance.
ಮತ್ತೊಂದು ಅವಕಾಶ ಕೊಡು ಎಂಬುದಾಗಿ ದೇವರಲ್ಲಿ ನೀವು ಮೊರೆ ಇಡುತ್ತಿದ್ದೀರಿ.
You know your weakness.
ನಿಮ್ಮ ಬಲಹೀನತೆ ಏನೆಂಬುದಾಗಿ ನಿಮಗೆ ಗೊತ್ತು.
Power of God is coming into you to heal you right now.
ದೇವರ ಬಲ ಈಗಲೇ ನಿಮ್ಮ ಮೇಲೆ ಬರುತ್ತಿದೆ, ನಿಮ್ಮನ್ನು ಸ್ವಸ್ಥಗೊಳಿಸುವುದಕ್ಕೋಸ್ಕರ.
Touch him and heal him, Lord.
ಕರ್ತನೇ, ಆತನನ್ನು ಮುಟ್ಟಿ ಆತನನ್ನು ಗುಣಪಡಿಸು.
God's power is flowing into you.
ದೇವರ ಬಲ ನಿಮ್ಮಲ್ಲಿ ಹರಿದು ಬರುತ್ತಾ ಇದೆ.
Be healed.
ಸ್ವಸ್ಥತೆ ಕಾಣು.
Everyone with cancers, be healed in Jesus' name.
Cancer ಇರುವಂಥ ಪ್ರತಿಯೊಬ್ಬರು ಯೇಸು ನಾಮದಲ್ಲಿ ಗುಣ ಹೊಂದಿರಿ.
Sonali, God drives away those evil spirits.
Sonali, ದೇವರು ಆ ದುರಾತ್ಮಗಳನ್ನು ನಿಮ್ಮಿಂದ ಓಡಿಸುತ್ತಿದ್ದಾನೆ.
You are such a loving person, but so much witchcraft has been done against you.
ನೀವು ಬಹಳ ಪ್ರೀತಿಪೂರ್ವಕ ವ್ಯಕ್ತಿ. ಆದರೆ ಅನೇಕ ಮಾಟ ಮಂತ್ರಗಳು ನಿಮ್ಮ ವಿರುದ್ಧವಾಗಿ ಮಾಡಲ್ಪಟ್ಟಿದೆ.
Rise up and be healed.
ಎದ್ದು ದೇವರ ಸ್ವಸ್ಥತೆಯನ್ನು ಹೊಂದಿಕೊಳ್ಳಿರಿ.
Rajeswari, you have been consulting the magicians and people about the times and the stars.
Rajeshwari, ನೀವು ನಕ್ಷತ್ರಗಳನ್ನು ಸಮಯವನ್ನು ಕುರಿತು ಮಾಂತ್ರಿಕರಲ್ಲಿ ವಿಚಾರಣೆ ಮಾಡುತ್ತಿದ್ದೀರಿ.
You have not trusted God.
ನೀವು ದೇವರನ್ನು ನಂಬಲೇ ಇಲ್ಲ.
Because of that, great fear has come into your spirit.
ಅದರ ನಿಮಿತ್ತವಾಗಿ ಒಂದು ದೊಡ್ಡ ಭಯ ನಿಮ್ಮ ಆತ್ಮದಲ್ಲಿ ಪ್ರವೇಶಿಸಿದೆ.
The demonic spirit of fear is tormenting you.
ಆ ಭಯದ ದೆವ್ವದ ಆತ್ಮಗಳು ನಿಮ್ಮಲ್ಲಿ ಪ್ರವೇಶಿಸಿದೆ.
But God delivers you today as you are confessing your wrongdoings.
ನಿಮ್ಮ ತಪ್ಪಾದ ಕಾರ್ಯಗಳನ್ನು ಒಪ್ಪಿಕೊಂಡದರ ನಿಮಿತ್ತ ದೇವರು ನಿಮ್ಮನ್ನು ಈ ದಿವಸ ಬಿಡುಗಡೆ ಮಾಡುತ್ತಿದ್ದಾನೆ.
Be delivered in Jesus' name.
ಯೇಸುವಿನ ನಾಮದಲ್ಲಿ ಬಿಡುಗಡೆ ಹೊಂದಿರಿ.
Veer.
Veer,
God touches you, Veer.
ದೇವರು ನಿಮ್ಮನ್ನು ಮುಟ್ಟುತ್ತಿದ್ದಾನೆ. ವೀರ್,
Your kidneys are being healed by the power of the Holy Spirit.
ನಿಮ್ಮ ಕಿಡ್ನಿಗಳು ಪರಿಶುದ್ಧಾತ್ಮನ ಬಲದಿಂದ ಗುಣಮುಖವಾಗುತ್ತಿದೆ.
Thank you, Holy Spirit.
ಪರಿಶುದ್ಧಾತ್ಮನೇ ವಂದನೆ.
Meshach, God touches you right now.
Meshach, ದೇವರು ನಿಮ್ಮನ್ನು ಈಗಲೇ ಮುಟ್ಟುತ್ತಿದ್ದಾನೆ.
Your liver is swollen and full of disease.
ನಿಮ್ಮ ಲಿವರ್ ಊದಿಕೊಂಡು ಬಹಳ ಕಾಯಿಲೆಯಿಂದ ತುಂಬಿಸಲ್ಪಟ್ಟಿದೆ.
God forgives you
ದೇವರು ನಿಮ್ಮನ್ನು ಕ್ಷಮಿಸುತ್ತಿದ್ದಾನೆ,
and gives you new life.
ನೂತನ ಜೀವಿತ ಕೊಡುತ್ತಿದ್ದಾನೆ.
Be healed in Jesus' name.
ಯೇಸು ನಾಮದಲ್ಲಿ ಸ್ವಸ್ಥತೆ ಕಾಣಿರಿ.
Ananda Jyoti, you say, I have no joy.
Ananda Jyoti, ನನಗೆ ಆನಂದ ಇಲ್ಲ ಎಂಬುದಾಗಿ ಹೇಳುತ್ತಿದ್ದೀರಿ.
I want the relationship with my husband to become perfect.
ನನ್ನ ಗಂಡನೊಂದಿಗೆ ನನ್ನ ಬಾಂಧವ್ಯ ಸರಿ ಹೊಂದಬೇಕೆಂಬುದಾಗಿ ನೀವು ಬೇಡಿಕೊಳ್ಳುತ್ತಿದ್ದೀರಿ.
God transforms you right now.
ದೇವರು ಈಗಲೇ ನಿಮ್ಮನ್ನು ರೂಪಾಂತರಗೊಳಿಸುತ್ತಿದ್ದಾನೆ.
Your body structure also is being healed.
ನಿಮ್ಮ ದೇಹದ ಆಕಾರವೂ ಸ್ವಸ್ಥತೆ ಕಾಣುತ್ತಿದೆ.
Be healed in Jesus' name.
ಸ್ವಸ್ಥತೆ ಹೊಂದಿರಿ ಯೇಸುವಿನ ನಾಮದಲ್ಲಿ.
Rebecca, you have walked with God and heard His voice.
Rebecca, ನೀವು ದೇವರೊಂದಿಗೆ ಸಂಚರಿಸಿ ಆತನ ಸ್ವರವನ್ನು ಕೇಳಿಸಿಕೊಂಡಿದ್ದೀರಿ.
But today, you are crying to God for righteousness.
ಆದರೆ ಇಂದು ನೀತಿವಂತಿಗೋಸ್ಕರ ದೇವರಲ್ಲಿ ಮೊರೆ ಇಡುತ್ತಿದ್ದೀರಿ.
God is transforming your heart,
ದೇವರು ನಿಮ್ಮ ಹೃದಯವನ್ನು ರೂಪಾಂತರಗೊಳಿಸುತ್ತಿದ್ದಾನೆ.
transforming the people who are around you,
ನಿಮ್ಮ ಸುತ್ತಲೂ ಇರುವಂಥ ಜನರ ಹೃದಯಗಳನ್ನು ಮಾರ್ಪಾಡು ಮಾಡ್ತಿದ್ದಾನೆ.
and delivering you and giving you a new life.
ನಿಮ್ಮನ್ನು ಬಿಡುಗಡೆ ಮಾಡುತ್ತಿದ್ದಾನೆ, ನೂತನ ಜೀವಿತವನ್ನು ಕೊಡುತ್ತಿದ್ದಾನೆ.
Thank you, Holy Spirit.
ಪರಿಶುದ್ಧಾತ್ಮನೇ ವಂದನೆ.
Thank you for healing your people now.
ನಿನ್ನ ಜನರನ್ನು ಗುಣಪಡಿಸುತ್ತಿರುವುದಕ್ಕೋಸ್ಕರ ವಂದನೆ.
Several people with throat problem are being healed, Lord, by your touch. Thank you, Jesus.
ಕರ್ತನೆ, ಅನೇಕರು ಗಂಟಲು ಸಮಸ್ಯೆಯಿಂದ ಕಷ್ಟಪಡುತ್ತಿದ್ದಾರೆ, ನೀನು ಅವರನ್ನು ಮುಟ್ಟಿ ಗುಣಪಡಿಸುತ್ತಿರುವುದಕ್ಕೋಸ್ಕರ ವಂದನೆ.
Lord, build their home.
ಕರ್ತನೆ, ಅವರ ಕುಟುಂಬಗಳನ್ನು ಕಟ್ಟು, ಅವರಿಗೆ ಮನೆ ಕೊಡು, ಅಭಿವೃದ್ಧಿಗೊಳಿಸು,
Give them a house. Prosper them. Enlarge their territory.
ಅವರ ಪ್ರಾಂತ್ಯವನ್ನು ವಿಸ್ತರಿಸು.
Thank you, Jesus.
ವಂದನೆ ಯೇಸುವೆ, ವಂದನೆ ಯೇಸುವೆ.
Thank you, Jesus. Satya Paul, God touched you right now.
Satyapal, ದೇವರೀಗಲೇ ನಿಮ್ಮನ್ನು ಮುಟ್ಟಿದ್ದಾನೆ.
He will build your life.
ಆತ ನಿಮ್ಮ ಜೀವಿತವನ್ನು ಕಟ್ಟುತ್ತಾನೆ.
He will honor you before everyone
ಎಲ್ಲರ ಮುಂದೆ ಆತ ನಿಮ್ಮನ್ನು ಘನಪಡಿಸುತ್ತಾನೆ.
and establish a beautiful future.
ಸುಂದರವಾದಂಥ ಭವಿಷ್ಯ ನಿಮಗೋಸ್ಕರ ಆತನು ರೂಪಿಸುತ್ತಾನೆ.
You will travel much and receive God's favor before everybody.
ನೀವು ಹೆಚ್ಚು ಪ್ರಯಾಣ ಮಾಡುವಿರಿ ಮತ್ತು ದೇವರ ದಯೆಗೆ ಪಾತ್ರರಾಗುವಿರಿ.
Thank you for this blessing, Lord.
ಈ ಆಶೀರ್ವಾದಕ್ಕೋಸ್ಕರ ವಂದನೆ ಕರ್ತನೆ, ಯೇಸುವಿನ ನಾಮದಲ್ಲಿ, Amen.
In Jesus' name. Amen.